ಹಾಯ್ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕೇಳುವ ಕೆಲವು ಸರಳ ಪ್ರಶ್ನೆಗಳಿಗೆ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. 1. ಕಾಳಿಂಗ ಸರ್ಪವು ಹೆಚ್ಚಾಗಿ ಕಾಣಸಿಗುವ ಪ್ರದೇಶ ಯಾವುದು? ಹಿಮಾಲಯ, ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು, ಥಾರ್ ಮರುಭೂಮಿ. ಪಶ್ಚಿಮ ಘಟ್ಟಗಳು. 2. ಹಾಲಿನ ಶುದ್ಧತೆಯನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? Nanometer, lactometer, micrometer, lie detector. Lactometer. 3. ಬುದ್ಧಚರಿತದ ಕರ್ತೃ ಯಾರು? ಭವಭೂತಿ, ಅಶ್ವಘೋಷ, ಹರ್ಷವರ್ಧನ, ಕಾಳಿದಾಸ. ಅಶ್ವಘೋಷ್. 4. ಭಾರತ ಉಪಖಂಡವು ಚಾಚಿಕೊಂಡಿದೆ. ಭೂಮಧ್ಯರೇಖೆಯ ಉತ್ತರಕ್ಕೆ, ಭೂಮಧ್ಯರೇಖೆಯ ದಕ್ಷಿಣಕ್ಕೆ, ಭೂಮಧ್ಯರೇಖೆಯ ಮೇಲೆ, ಅಂಟಾರ್ಟಿಕ ವೃತ್ತ. ಭೂಮಧ್ಯರೇಖೆಯ ಉತ್ತರಕ್ಕೆ. 5. ಮೊದಲ ಪಾಣಿಪತ್ ಯುದ್ಧದಲ್ಲಿ ಜಯಗಳಿಸಿದವರು ಯಾರು? ಹುಮಾಯೂನ್, ಇಬ್ರಾಹಿಂ ಲೋಧಿ, ಬಾಬರ್, ಅಕ್ಬರ್. ಬಾಬರ್. 6. ಚಂದ್ರನು ಯಾವ ವರ್ಗಕ್ಕೆ ಸೇರುತ್ತಾನೆ? ನಕ್ಷತ್ರ, ಗ್ರಹ, ಉಲ್ಕೆ, ಉಪಗ್ರಹ. ಉಪಗ್ರಹ. 7. ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತಿರುತ್ತೇನೆ ಎಂದವರು? ಮಹಾತ್ಮ ಗಾಂಧೀಜಿ, ಗೋಪಾಲಕೃಷ್ಣ ಗೋಖಲೆ, ದಾದಾಬಾಯಿ ನವರೋಜಿ, ಬಾಲ ಗಂಗಾಧರ್ ತಿಲಕ್. ಬಾಲ ಗಂಗಾಧರ್ ತಿಲಕ್. 8. ಇಂಡಿಯನ್ ಮಿಲಿಟರಿ ಅಕಾಡೆಮಿ ಇರುವುದು ಎಲ್ಲಿ? ಖಡಕ್ ವಾಸ್ಲಾ ಪುಣೆ, ದೆಹಲಿ, ಡೆಹ್ರಾಡೂನ್, ಬೆಂಗಳೂರು. ಖಡಕ್ ವಾಸ್ಲಾ ಪುಣೆ. 9. ಈ ಕೆಳಗಿನವರಲ್ಲಿ ಮನುಜಮತ ವಿಶ್ವಮತ ಎಂದವರು ಯಾರು? Da Ra Bendre, B M Srikantaiah, Kuvempu, Basavanna.
ಕುವೆಂಪು. 10. ರಕ್ತದ ಹೆಪ್ಪುಗಟ್ಟುವಿಕೆಗೆ ಕಾರಣವಾದ ವಿಟಮಿನ್ ಯಾವುದು? Vitamin A, vitamin K, vitamin C, vitamin D. Vitamin K.
ಸ್ನೇಹಿತರೆ, ಈ ಎಲ್ಲಾ 10 ಪ್ರಶ್ನೆಗಳಲ್ಲಿ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ನಮಗೆ ಕಮೆಂಟ್ ಮಾಡಿ ತಿಳಿಸಿ.
ನಮ್ಮ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.